ಏ ಇವ್ ತೋರಿ ಸಾಹೇಬ್ರ.
ಎಲ್ಲಿ ಹೋದ್ರಿ ಇಷ್ಟೊತ್ತನ ಇದ್ರಿ ನೀವು? ನೋಡ್ರಿ ಈ ಕಡೆ, ನೋಡ್ರಿ ಈ ಕಡೆ.
ಮಹೇಂದ್ರ ತಮ್ಮನವರ ಶಾಸಕರಿಂದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯ ಯಬರಟ್ಟಿ ಗ್ರಾಮದ ಕುಡಚಿ ಜಮಖಂಡಿ ಪ್ರಮುಖ ರಸ್ತೆಗೆ ಕೂಡುವ ಹಿರೇಹಳ್ಳದ ಕೂಡು ರಸ್ತೆಯ ಅಂದಾಜು ಅರವತ್ತು ಲಕ್ಷದ ಡಾಂಬರೀಕರಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡುವುದರೊಂದಿಗೆ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಯಬರಟ್ಟಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಗುರು ಹಿರಿಯರು, ಶಾಸಕರ ಕಾರ್ಯಕರ್ತರು ಹಾಗೂ ಗುತ್ತಿಗೆದಾರರು ಉಪಸ್ಥಿತರಿದ್ದರು. ವರದಿ ಗಿರೀಶ್ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ರಾಯಬಾಗ.